ತುಳಸೀದೇವಿಯ ಸನ್ನಿಧಾನವೇ ಎಷ್ಟು ಪವಿತ್ರವಾದದ್ದು. ಮನೆಯಲ್ಲಿ ತುಳಸಿಯನ್ನು ಬೆಳೆಸುವುದರಿಂದ ಏನೆಲ್ಲ ಸೌಭಾಗ್ಯ ನಮ್ಮದಾಗ್ತದೆ ಅನ್ನೋದನ್ನು ಮುಂದಿನ ಪದ್ಯದಲ್ಲಿ ವಿಜಯದಾಸರು ಹೇಳ್ತಾರೆ. ಆವವನ ಮನೆಯಲ್ಲಿ ತುಳಸಿ ಸಾಲಿಗ್ರಾಮ, ಆವವನ ಮನೆಯಲ್ಲಿ ಹರಿದಾಸರ ಕೂಟ, ಆವವನ ಭುಜದಲ್ಲಿ ತಪ್ತ ಮುದ್ರಾಂಕಿತವು ಪಾವಮಾನಿಯ ಮತದೊಳು ಆವವನು ಕಾಲತ್ರಯವ ಕಳೆವನು, ಆವಲ್ಲಿ ಶ್ರೀವಾಸುದೇವ ಮುನಿದೇವಾದಿಗಣ ಸಹಿತ ಕಾವುತ್ತಲಿಪ್ಪ ಬಲಿಗೊಲಿದಂತೆ ತೊಲಗದಲೆ ಭಾವಿಸಿರಿ ಭಾವಜ್ಞರು. ಯಾರ ಮನೆಯಲ್ಲಿ ತುಳಸಿ ಇದೆ, ಯಾರ ಮನೆಯಲ್ಲಿ ಸಾಲಿಗ್ರಾಮವಿದೆ, ಯಾರ ಮನೆಯಲ್ಲಿ ಪ್ರತಿನಿತ್ಯವೂ ವೈಷ್ಣವರು ಬರ್ತಾರೆ, ಯಾವನ ಭುಜದೊಳಗೆ ವೀರ ವೈಷ್ಣವತ್ವದ ದ್ಯೋತಕವಾಗಿ ತಪ್ತ ಮುದ್ರೆಗಳಿವೆ, ಕಾದ ಮುದ್ರೆಗಳಿಂದ ಮೈಯನ್ನ ಸುಟ್ಟುಕೊಂಡು ಭಗವಂತ ನಾನಿನ್ನವನು ಅಂತ ಯಾವನು ಹೇಳ್ತಾನೆ, ಪಾವಮಾನಿಯ ಮತದೊಳು ಆವವನು ಕಾಲತ್ರಯವ ಕಳಿವನು. ಬೆಳಗಿನಿಂದ ಸಾಯಂಕಾಲದವರೆಗೆ ಯಾವ ವ್ಯಕ್ತಿ ನಿರಂತರವಾಗಿ ಶ್ರೀಮದಾನಂದ ತೀರ್ಥ ಭಗವತ್ ಪದಾಚಾರ್ಯರ ಶಾಸ್ತ್ರದ ಅಧ್ಯಯನದಲ್ಲಿ ಆಸಕ್ತನಾಗಿದ್ದಾನೆ, ಪಾವಮಾನಿಯ ಮತದೊಳು ಆವವನು ಕಾಲತ್ರಯವ ಕಳೆವನು. ಬೆಳಗಿನ ಸಂದರ್ಭದಲ್ಲಾಗಲಿ, ಮಧ್ಯಾಹ್ನದಲ್ಲಾಗಲಿ, ಸಾಯಂಕಾಲದಲ್ಲಾಗಲಿ, ಯಾವಾಗಲಾದರೂ ಶ್ರೀಮದಾಚಾರ್ಯರ ಸಿದ್ಧಾಂತದ ಅಧ್ಯಯನ ಯಾವನಿಂದ ನಡೀತಾ ಇದೆ, ಆವಲ್ಲಿ ಶ್ರೀವಾಸುದೇವ ಮುನಿದೇವಾದಿ ಗಣಸಹಿತ ಕಾವುತ್ತಲಿಪ್ಪ, ಆ ಪ್ರದೇಶದೊಳಗೆ ಭಗವಂತ ಇದ್ದಾನೆ. ಮುನಿದೇವಾದಿ ಗಣಸಹಿತ, ದೇವತೆಗಳ ಸಮೇತನಾಗಿ, ಋಷಿಗಳ ಸಮೇತನಾಗಿ, ಶ್ರೀಮದಾನಂದ ತೀರ್ಥ ಭಗವತ್ ಪದಾಚಾರ್ಯರ ಸಮೇತನಾಗಿ ಕಾವುತ್ತಲಿಪ್ಪ ಆ ವ್ಯಕ್ತಿಯನ್ನು ರಕ್ಷಣೆ ಮಾಡ್ತಾ ಇದ್ದಾನೆ. ಅವನ ಮನೆಯೇ ಎಲ್ಲ ಕ್ಷೇತ್ರಗಳಿಗಿಂತ ಮಿಗಿಲಾದ ಕ್ಷೇತ್ರ. ಬಲಿಗೊಲಿದಂತೆ ತೊಲಗದಲೆ. ಏನಿಂಥವನ ಮನೆಗೂ ದೇವರು ಬಂದು ಬಿಡ್ತಾನ ಅಂದ್ರೆ ದಾಸರು ಹೇಳ್ತಾರೆ, ಬಲಿಗೊಲಿದಂತೆ ತೊಲಗದಲೆ ಭಾವಿಸಿರಿ ಭಾವಜ್ಞರು. ನಮ್ಮ ಸ್ವಾಮಿ ಭಕ್ತಿಯನ್ನ ಮಾಡಿದ್ದಕ್ಕಾಗಿ ಬಲಿಯ ಮನೆಯಲ್ಲಿ ಸೇವಕನ ಹಾಗೆ ಕಾದುಕೊಂಡಿದ್ದಾನೆ. ಅಷ್ಟು ಕರುಣಾಳು. ಅವಶ್ಯವಾಗಿ ಎಲ್ಲಿ ತುಳಸಿ ಇದೆ, ಎಲ್ಲಿ ಸಾಲಿಗ್ರಾಮವಿದೆ, ಎಲ್ಲಿ ಹರಿದಾಸರ ಕೂಟವಿದೆ, ಎಲ್ಲಿ ಶ್ರೀಮದಾಚಾರ್ಯರ ಶಾಸ್ತ್ರದ ಅಧ್ಯಯನವಿದೆ, ಅಲ್ಲಿ ನಿಶ್ಚಿತವಾಗಿ ಭಗವಂತ ಸನ್ನಿಹಿತನಾಗಿರ್ತಾನೆ. ಇವೆಲ್ಲವೂ ವೈಷ್ಣವತ್ವದ ಸಂಕೇತ. ಎಲ್ಲದಕ್ಕಿಂತ ಮಿಗಿಲಾದದ್ದು ಆಚಾರ್ಯರ ಸಿದ್ಧಾಂತದ ಅಧ್ಯಯನ. ಅದಿದೆ, ಎಲ್ಲವೂ ಇದೆ. ಅದಿಲ್ಲ, ಯಾವುದು ಫಲಪ್ರದವಲ್ಲ. ಆಚಾರ್ಯರ ಸಿದ್ಧಾಂತದ ಅಧ್ಯಯನವೇ ಸರ್ವೋತ್ತಮವಾದದ್ದು, ಸರ್ವೋತ್ತಮವಾದದ್ದು.
ಆ ತುಳಸಿಯ ಮಾಹಾತ್ಮ್ಯವನ್ನು ಮತ್ತೊಮ್ಮೆ ಮೈಯುಬ್ಬಿ ಹಾಡ್ತಾರೆ ವಿಜಯದಾಸರು. ಕಂಡರೆ ದುರಿತಕ್ಕೆ ಕೆಂಡವನು ಬೀರುವುದು, ಕೊಂಡಾಡಿದರೆ ಪುಣ್ಯವಪರಿಮಿತ ಉಂಟು, ಮೈದಿಂಡುಗೆಡಹಿದರೆ ಪುನರಪಿ ಜನನವಿಲ್ಲ, ಸಲೆದಂಡವಿಟ್ಟವ ಮುಕ್ತನೋ, ಚಂಡಾಲಕೇರಿಯೊಳು ಇರಲು ಹೀನಯವಲ್ಲ, ಪಾಂಡುರಂಗ ಕ್ಷೇತ್ರ ಸರಿಮಿಗಿಲು ಎನಿಸುವುದು, ತಂಡ ತಂಡದ ಕುಲಕ್ಕೆ ಅವರವರ ಯೋಗ್ಯ ಫಲ ಕಂಡವರಿಗುಂಟೆ ಅಯ್ಯ. ತುಳಸಿಯನ್ನ ಕಂಡರೆ ದುರಿತಕ್ಕೆ ಕೆಂಡವನು ಸುರಿವದು, ಪಾಪ ವಿನಾಶವಾಗ್ತದೆ. ಯಾದೃಷ್ಟ ನಿಖಿಲಾಘ ಸಂಗಶಮನಿ. ಹೆಂಡತಿಯನ್ನ ಕರೆದು, ಮಕ್ಕಳನ್ನ ಕರೆದು ಶಾಸ್ತ್ರಗ್ರಂಥಗಳಲ್ಲಿರುವ, ಪುರಾಣ ಗ್ರಂಥಗಳಲ್ಲಿರುವ ತುಳಸಿಯ ಮಾಹಾತ್ಮ್ಯವನ್ನು ಅವರಿಗೆ ತಿಳಿಸಿ ಹೇಳಿದರೆ ಪುಣ್ಯವಪರಿಮಿತ ಉಂಟು, ಶ್ರೇಷ್ಠವಾದ ಪುಣ್ಯವನ್ನು ಗಳಿಸ್ತಾನೆ. ಮೈ ದಿಂಡುಗೆಡಹಿದರೆ, ಆ ಶಬ್ದ ನೋಡಿ ಎಷ್ಟು ಚೆನ್ನಾಗಿದೆ. ಮೈ ದಿಂಡುಗೆಡಹಿದರೆ, ನಾನು ಸರ್ವಾತ್ಮನ ನಿನ್ನ ಅಧೀನ ತಾಯಿ ಅಂತ ತನ್ನ ದೇಹವನ್ನ ಆ ತುಳಸಿಗೆ, ತುಳಸಿಯ ಅಂತರ್ಯಾಮಿಯಾದ ಮಧ್ವಪತಿ ನಾರಾಯಣನಿಗೆ ಸಮರ್ಪಣೆ ಮಾಡಿದರೆ ಪುನರಪಿ ಜನನವಿಲ್ಲ, ಮತ್ತೆ ಹುಟ್ಟಿ ಬರಬೇಕಾಗಿಲ್ಲ. ಮೈ ದಿಂಡುಗೆಡಹಿದರೆ, ದಿಂಡುಗೆಡಹುವುದು ಅರ್ಥಾತ್ ಇಡೀ ಮೈಯನ್ನ ನಿನ್ನದೂ ಅಂತ ಆ ತುಳಸಿಗೆ, ತುಳಸಿಯ ಅಂತರ್ಯಾಮಿಯಾದ ಭಗವಂತನಿಗೆ ಸಮರ್ಪಣೆ ಮಾಡಿಕೊಳ್ಳೋದು, ಸಾಷ್ಟಾಂಗ ನಮಸ್ಕಾರವನ್ನು ಮಾಡೋದು. ಸಲೆದಂಡವಿಟ್ಟವ ಮುಕ್ತನೋ, ಬೆರಳಿನಿಂದ ತುಳಸಿಯ ಮೃತ್ತಿಕೆಯನ್ನು ತೆಗೆದುಕೊಂಡು ಯಾವನು ತಿಲಕವನ್ನು ಧಾರಣೆ ಮಾಡ್ತಾನೆ ಅವನು ಪಾಪದಿಂದ ವಿನಿರ್ಮುಕ್ತ, ಅವನು ಸಂಸಾರದಿಂದ ವಿನಿರ್ಮುಕ್ತ. ಆಚಾರ್ಯರ ಶಾಸ್ತ್ರದ ಅಧ್ಯಯನವನ್ನು ಮಾಡುವಂತೆ ಮಾಡಿ ಭಗವಂತನ ಪ್ರಸಾದವನ್ನು ಕೊಡಿಸಿ ಮೋಕ್ಷಕ್ಕೆ ಕಾರಣವಾಗ್ತದೆ ನಾವು ಮಾಡುವ Tulasi ಮೃತ್ತಿಕೆಯ ಧಾರಣೆ. ಚಂಡಾಲಕೇರಿಯೊಳು ಇರಲು ಹೀನಯವಲ್ಲ. ಯಾರೋ ಒಬ್ಬ ಮಹಾಪಾಪಿಷ್ಠ ಇದ್ದಾನೆ, ಶ್ವಪಚ ಇದ್ದಾನೆ, ಮಹಾ ಅಯೋಗ್ಯ, ಅವನ ಮನೆಯೊಳಗೆ Tulasi ಇರಲಿ, ಪಾಪಿಷ್ಠರಾದಂತಹ ಜನ ಬದುಕುವಂತಹ ಬೀದಿಯಲ್ಲಿ Tulasi ಇರಲಿ, Tulasi ಹೀನಾಯವಾಗುವುದಿಲ್ಲ, ತುಳಸಿಗೆ ಮೈಲಿಗೆ ತಾಕುವುದಿಲ್ಲ. ಅವಳು ಬೆಂಕಿ ಇದ್ದ ಹಾಗೆ ತಾನಿದ್ದ ಪ್ರದೇಶವನ್ನು ಶುದ್ಧಿಗೊಳಿಸ್ತಾಳೆ. ಪಾಂಡುರಂಗ ಕ್ಷೇತ್ರ ಸರಿಮಿಗಿಲು ಎನಿಸುವುದು. Tulasi ಇರುವ ಪ್ರದೇಶ ಪಂಢರಪುರಕ್ಕೆ ಸಮನಾದದ್ದು, ದ್ವಾರಕೆಗೆ ಸಮನಾದದ್ದು, ಉಡುಪಿಗೆ ಸಮನಾದದ್ದು, ತಿರುಪತಿಗೆ ಸಮನಾದದ್ದು, ಎಲ್ಲ ಕ್ಷೇತ್ರಗಳಿಗಿಂತಲೂ ಮಿಗಿಲಾದದ್ದು. ತಂಡ ತಂಡದ ಕುಲಕ್ಕೆ ಅವರವರ ಯೋಗ್ಯ ಫಲ ಕಂಡವರಿಗುಂಟೆ ಅಯ್ಯ. Tulasi ಸೇವೆಯನ್ನು ಮಾಡಿದರೆ ನಾವೊಬ್ಬರೇ ಪುನೀತರಾಗೋದಿಲ್ಲ, ನಮ್ಮ ಕುಲ ಪುನೀತವಾಗಿ ಬಿಡ್ತದೆ. Tulasi ಭಗವಂತನ ಸನ್ನಿಧಾನವನ್ನು ಹೊತ್ತವಳು, ಹೀಗಾಗಿ ಅವಳಲ್ಲಿ ಮಹಾತ್ಮ್ಯವಿದೆ, ಸಂಶಯ ಬೇಡ. ಕಂಡವರಿಗುಂಟೆ ಅಯ್ಯ. ತುಳಸಿಯನ್ನು ಒಂದು ಗಿಡವಾಗಿ ಕಾಣೋರು, ತುಳಸಿಯನ್ನು ಏನೋ ರೋಗಕ್ಕೆ ಔಷಧಿಯಾಗಿ ಕಾಣೋರು, ಮತ್ತೊಂದು ಮಾಡೋರು, ಅವರಿಗಷ್ಟೇ ಫಲ. ಆದರೆ ತುಳಸಿಯಲ್ಲಿ ಭಗವಂತನನ್ನು ಕಂಡಾಗ, ಮೋಕ್ಷದ ಫಲ ಒದಗಿ ಬರ್ತದೆ. ಕಂಡವರಿಗುಂಟೆ. ಆಚಾರ್ಯರ ಶಾಸ್ತ್ರವನ್ನು ಅಧ್ಯಯನ ಮಾಡಿದರೆ ಮಾತ್ರ ತುಳಸಿಯಲ್ಲಿರುವ ಈ ಮಾಹಾತ್ಮ್ಯ ನಮಗೆ ಗೊತ್ತಾಗಲಿಕ್ಕೆ ಸಾಧ್ಯ. ಶಾಸ್ತ್ರಗಳು ತಿಳಿಸಿ ಹೇಳಿವೆ. ಶಾಸ್ತ್ರಗಳಲ್ಲಿರುವ ಮಾತನ್ನು ಮಹಾವೈಷ್ಣವರಾದಂತಹ ವಿಜಯದಾಸರು ತಿಳಿಸಿಕೊಟ್ಟಿದ್ದಾರೆ.